ವೀರಪ್ಪನ್ ಹೊಡೆದಿರೋದು ಎಷ್ಟು?
ಒಟ್ಟಲ್ಲಿ ಒಂದು ಸಾವಿರ ಹಣ. ಅವನು ಮೂರು ಎಪ್ಪತ್ನಾಲ್ಕರಲ್ಲಿ ಸ್ಟಾರ್ಟ್ ಅವನು ತೊಂಬತ್ತು ಗಂಟೆ ಹಣ ಹೊಡೀತು.
ಒಂದು ಆನೆ ಪೆಟ್ಟು ತಿಂದು ಹತ್ತು ಹದಿನೈದು ಕಿಲೋಮೀಟರ್ ಬೆನ್ನೆಟ್ಟಿ ಹೊಡಿತಿದ್ರಾ? ಯಾವ ಭಾಗಕ್ಕೆ ಹೊಡಿತಿದ್ರು?
ಅಟ್ಟು ಮಧುಕರ್ ಶೆಟ್ಟಿ ಮಾತು ಕೇಳಿದ್ರೆ ಬಾಡಿ ನಾಲ್ಕು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೆರವಣಿಗೆ ಬರೋದು ಅವಕಾಶ ಕೊಟ್ಟಿಲ್ಲ.
ಅದಕ್ಕಾಗಿ ಅವ್ರು ಅವಾರ್ಡ್ಲು ತಗೊಳ್ಳಿಲ್ಲಲ್ಲ.
ಯಾವುದು ಬೇಡ ಅಂದ್ಬಿಟ್ಟು ಅಮೇರಿಕಾ ಹೋದ್ರು.
ಹ್ಮ್ ಪಾಪ
ನಮ್ಗೆ ಒಂದೊಂದು ಲಕ್ಷ ದುಡ್ಡು ಕೊಡ್ದು ಅದನ್ನು ಇಸ್ಕೊಳ್ಬೇಕು. ನಮ್ಮನ್ನು ಒಂದು ಮೂರು ಜನ ಬಹಳ ಹತ್ತಿರದಿಂದ ಇಟ್ಕೊಂಡಿದ್ರು.
ಮಧುಕರ್ ಶೆಟ್ರು.
ಮಧುಕರ್ ಶೆಟ್ಟರು ಇಸ್ಕೋಬೇಡಿ ಅಂದ್ಬಿಟ್ಟು ನಾನೇ ಕೊಡ್ತೀನಿ ನಿಮಗೆ ಅಂದರು. ನಮ್ಮ ಕರ್ನಾಟಕ ರಾಜ್ಯದ ಒಳಗಡೆ ಡೆತ್ ಆಗ್ಬಿಟ್ಟು ಅವನದು ನಮ್ಗೆ ಕನ್ಫರ್ಮ್ ಆಗಿದೆ, ಎಂಬತ್ತು ಪರ್ಸೆಂಟ್ ಕನ್ಫರ್ಮ್ ಆಗ್ಬಿಟ್ಟು ಸಾಹೇಬರಿಗೆ ಮೆಸೇಜ್ ಕೊಡ್ತೀನಿ.
ಇಲ್ಲಿ ಸತ್ತದ್ದು ಇಲ್ಲೇ ಸತ್ತಿದ್ದವರು.
ಇಲ್ಲೇ ಸರ್
ಎಲ್ಲಿ ಸತ್ತಾಗಿದ್ದ?
ಯಾಕೆ ಯಾಕೆ ಬಿಡ್ಲಿಲ್ಲ?
ಜಂಟಿ ಕಾರ್ಯಾಚರಣೆ ಅಲ್ಲ, ನೀವು ತಾಳ್ಮೆಯಿಂದ ಇರಿ, ನಾ ಆಪರೇಷನ್ ಹೆಂಗೆ ಶಿಕ್ಷೆ ಮಾಡ್ಬಿಡ್ತೀನಿ ಸರ್.
ಹೌದು.
ಅವರು ಶ್ರೀನಿವಾಸ ಸಾಹೇಬ್ರು ಸರೆಂಡ್ರ್ ಆದಮೇಲೆ ಈ ಊರಲ್ಲಿ ಹೇಳ್ಕೊಳ್ತಕ್ಕಂಥ ಫ್ಯಾಮಿಲಿಯಲ್ಲಿ ನನ್ನ ಫ್ಯಾಮಿಲಿ ಒಂದು.
ಸರೆಂಡರ್ ಆದಮೇಲೆ? ಹಾಂ ಹಾಂ
ಅವ್ರನ್ನ ಇವ್ರು ಹತ್ಯೆ ಮಾಡಿದ ಮೇಲೆ ನಮಗೆ ಬೇರೆ
ಈಗ ಹತ್ಯೆ ಮಾಡಿದ್ದು ಅವಾಗ ನೀವು ಸರೆಂಡರ್ ಆಗಿ ಇಲ್ಲಿ ಬಂದಾಗಿತ್ತು, ಅಲ್ಲಿ ಕಾಡಲ್ಲಿರಲಿಲ್ಲ, ಜೈಲಲ್ಲಿದ್ರ?
ಇಲ್ಲ ಸರ್, ಜೈಲಲ್ಲಿದ್ದೆ ಜೈ ಮೈಸೂರಲ್ಲಿ.
ಸರೆಂಡರ್ ಆದಾಗ ಜೈಲಿಗೆ ಕಳಿಸಿರಾ?
ಇಲ್ಲ, ಅವ್ರು ಸಾಹೇಬ್ರೆ ತಗೊಂಡೋಗಿ ಸರೆಂಡರ್ ಬಿಟ್ಬಿಟ್ರು
ನೀವು ಜೈಲಲ್ಲಿದ್ದಾಗ ಇಲ್ಲಿ
ಯಾವ ಯಾವ ವರ್ಷ ಯಾವ ವರ್ಷ?
ಸರ್. ನಾನು ತೊಂಬತ್ತು
ಒಂಬತ್ತು.
ನೀವು ಸರೆಂಡರ್ ಆದಾಗ ಎಲ್ಲಿದ್ರಿ? ಆವಾಗ ಶ್ರೀನಿವಾಸ್ ಅವ್ರನ್ನ ಸಾಯಿಸಿದ್ದ?
ಸಾಯಿಸ್ತಾರೆ, ಹೆಲ್ಪ್ ಮಾಡೋಕೆ ಯಾರಿಲ್ಲ. ನಮ್ಮ ನಮ್ಮ ಇವ್ರ ತಂದೆ ತಾಯಿ ಜಮೀನುಗಳನ್ನ ಮಾರಿ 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 ಲಾಯರ್ ಕೊಟ್ಟರು.
ಹ್ಞೂ ತುಂಬ ಆಸ್ತಿ ಎಲ್ಲ ಇತ್ತೇನ?
ಸುಮಾರು ಒಂದು ಹದಿನೆಂಟುವರೆ ಎಕರೆ ಇತ್ತು, ಬಂದು ಎರಡು ಎಕರೆ ಇದೆ.
ಓಹ್, ಹಾಂ ಹಾಂ
ಎರಡು ಎಕರೆ ಇದ್ರೂ ನಮ್ಮ ಮುಂದೆ ಏನು ದುಡಿಯೋಕ್ಕಾಗಲ್ಲ,
ಅಲ್ಲ, ಮಾರಿದ್ಯಾಕೆ ಲಾಯರ್ಗೆ?
ಲಾಯರ್ ಕೊಡಬೇಕಲ್ಲ ಸರ್.
ನೀವು ಎಷ್ಟು ಎಷ್ಟು ವರ್ಷ ಇದ್ರಿ ಒಳಗಡೆ?
ಈಗ ಅವ್ರು ಸಾಯಿ ವರ್ಷ ನಾನು ಐದು ಮುಕ್ಕಾಲು ವರ್ಷ ಇದ್ದೆ.
ನೀವು ಹೊರಗೆ ಬಂದ ನಂತರ ವೀರಪ್ಪನ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು ನೀವು ಮಾಡಿಲ್ಲ?
ಮಾಡಿಲ್ಲ ಮಾಡಿಲ್ಲ ಸರ್, ಮಾಡಿಲ್ಲ.
ಮಾಡಲೇ ಇಲ್ಲ? ಇಲ್ಲ ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿಲ್ಲ?
ಸಿಟ್ಟಿತ್ತು ಅವನಿಗೆ, ಇವರೆಲ್ಲ ನಮ್ಮನ್ನು ಬಿಟ್ಟು ಹೋದ್ರಲ್ಲ ಅಂದ್ಬಿಟ್ಟು.
ಹಾಂ, ಏನಾರ ನಿಮ್ಗೆ ಏನಾರ ನಿಮ್ಮ ಮೇಲೆ ಅಟ್ಯಾಕ್ ಮಾಡ ಏನಾರ ಮೂಡ್ ಇದಿತ್ತ?
ಇದ್ದಿರ್ಬೋದು ಸರ್, ಅವನು ಅಟ್ಯಾಕ್ ಮಾಡೋ ಮೂಡ್ ಸರ್, ಅವನು ಅಟ್ಯಾಕ್ ಮಾಡೋ ಮೂಡ್ ಇದ್ದಿರ್ಬೋದು.
ಇಲ್ಲಿಗೇನು ಬರಲಿಲ್ಲ?
ನಾವು ಸಿಕ್ಕಿಲ್ಲ. ನಾವು ಬಂದು ಎಸ್ ಟೆಪ್ ಕೈಯಲ್ಲಿ ಇದ್ಕೊಂಡು ಎಸ್ ಟೆಪ್ ಜೊತೆಗೆ ಸರ್
ಬಂದ್ಮೇಲೆ ನೀವು ಎಸ್ ಎಫ್ ಜೊತೆ ಇದ್ದೀರಾ? ಒಂದು ಶೂಟ್ ಆಗಿತ್ತಲ್ಲ ಗುಡ್ಡದಲ್ಲಿ, ಯಾವ್ದದು?
ಸರ್ ಐದು ಜನ. ಅದು ನಮ್ಮ ನಮ್ಮ ಆಪೋಸಿಟ್ ಅವ್ರ ಪಕ್ಕದಲ್ಲಿ ಕೋಟೆಯವರಿಂದ ಇದೆ, ಅದೇ ಗುಂಡಾರಿಸಿ ಎತ್ಕೊಂಡು ಅವರು ನಮ್ಮ ಅಣ್ಣನ ಹೊಡೆದ್ಬಿಟ್ಟು ಹೋಗಿ ಕಾಡಲ್ಲಿ ಹಂಸ್ಕೊಂಡ್ರು ಅವರು. ಅದು ಅವರು ಹಣ ಹೊಡೆಯೋ ಗ್ಯಾಂಗೆ ಗ್ಯಾಂಗ್ ಒಳಗಡೆ ಆಪೋಸಿಟ್ ಆಯಿತು. ಆಮೇಲೆ ನಮ್ಮ ಅಣ್ಣನ್ನ ಹೊಡೆದ್ರು, ನಮ್ಮ ಅಣ್ಣನ ಹೊಡೆದ್ಮೇಲೆ ಅವ್ರು ಬಿಡೋಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ತಕ್ಕಂಥ ನಾಟಕಗಳೆಲ್ಲ ಸೆಟ್ ಮಾಡಿ ಅವ್ರನ್ನ ನಮ್ಮ ನಾಟಕ ಅಂದರೆ ಅವ್ರು ನಮ್ಮ ನಮ್ಮ ಹತ್ರ ಕರ್ಸ್ಬೇಕಲ್ಲ ಸರ್.
ಏನ್ ಮಾಡಿ
ಕರ್ಸ್ಬೇಕಂದ್ರೆ ಈಗ ಮಾಲಿಂಗ್ ಇರ್ತಾನೆ ಅಂದರೆ ಬರಲ್ಲ ಅವರು. ಈಗ ಮಾಲಿಂಗರು ಅಣ್ಣನ ಹೊಡೆದಿರ್ತೀವಿ ದೊಡ್ಡಪ್ಪನ ಮಗನ ಅಂದ್ರೆ ಬರಲ್ಲ. ನನ್ನ ನಾ ಬಂದು ಹೊರಗೆ ಬಂದ್ಬಿಡ್ತೀನಿ. ಸುಮ್ಮನೆ ಒಂದು ನಾಟಕದಲ್ಲಿ ಬಬ್ಬಳಿ ಕೇಳಿ ಬೇರಪ್ಪನ ಜೊತೆ ಗಲಾಟೆ ಮಾಡಿಕೊಂಡು ವೈಮನಸ್ಸಲ್ಲಿ ಹೊರಗೆ ಬರೋ ಥರ ಒಂದು ನಾಟಕ ಮಾಡ್ತೀವಿ. ಆವಾಗ ಅವರೆಲ್ಲ ಒಂದಾಗ್ತಾರೆ, ನಾವೆಲ್ಲ ಒಂದಾಗ್ಬಿಡುವ, ಅವನು ಅವನು ಹೋದ, ಅವ್ನು ಬೇಡಕ, ಅವನು ಒಬ್ಬನಿಂದ ಏನು ಮಾಡೋಕ್ಕಾಯ್ತದೆ ಬನ್ನಿ ನಾವೆಲ್ಲ ದೇವ್ರಿಗೆ ಮುಗಿದ್ಬಿಟ್ಟು ಎಲ್ಲ ಒಂದಾಗ್ಬಿಡು ಅಂದ್ಬಿಟ್ಟು ಈ ಥರ ಮುನಿ ದೇವಸ್ಥಾನ ಅಲ್ಲಿ ಒಂದು ಇದೆ ಕಾಡೊಳಗಡೆ, ಅಲ್ಲಿ ಅಲ್ಲಿ ಅಲ್ಲಿದೆ ಸರ್.
ಹ್ಞೂ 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 ಓ, ಇಲ್ಲಿ ಕಾಡೊಳಗುಂಟಾ?
ಹಾಂ, ಅಲ್ಲಿ ಆಮೇಲೆ ಅವ್ರು ಕರ್ಕೊಂಡು ಎಲ್ಲ ಕುಂಸ್ಬಿಟ್ಟು ನಾಯೇ ಮಾತಾಡ್ತಾನೆ, ಇವನೇ ಸರಿ ನಾನು ಇಷ್ಟು ಒಂದು ಅಮೌಂಟ್ ಕೊಡ್ತೀನಿ, ನೀವು ಹೋಗಿ ಆ ಕೇಸ್ಗೆ ಸರೆಂಡ್ರಾಗ್ಬಿಡಿ, ಸರೆಂಡ್ರಾಗಿ ತೀರ್ಸ್ಕೊಂಡು ಬಂದ್ಬಿಡಿ, ಏನು ತೊಂದರೆ ಬೇಡ, ನಾವೆಲ್ಲ ಸ ಚೆನ್ನಾಗಿರೋಣ, ನೀವೆಲ್ಲ ಬಂದಮೇಲೆ ನಾನು ಹೋಗಿ ಸರ್ ಪೊಲೀಸಲ್ಲಿ ಸರೆಂಡ್ರ್ ಆಗ್ತೀನಿ, ಫಸ್ಟ್ ನಿಮ್ದು ಹೆಂಗಿದ್ದು ನೋಡುವ, ನನ್ನದೊಂದು ಎರಡು ಮೂರು ಆಗ್ಬಿಟ್ಟಿದೆ, ಈಗ ನಿಮ್ದು ಒಂದೇ ಒಂದು ಆಗಿದೆ ಎಂದು ನಾಟಕ ಮಾಡಿ ಐದು ಗಂಟೆ ಗಂಟೆ ವೆಯ್ಟ್ ಮಾಡ್ತೀವಿ.
ಹಾಂ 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 ಹ್ಞೂ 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 ಹಾಂ ಹಾಂ.
ಯಾಕೆ ವೆಯ್ಟ್ ಮಾಡ್ತೀವಿ ಅಂದರೆ ಕುರಿಕಾಯಿ ಅವರೆಲ್ಲ ಐದು ಗಂಟೆಗೆ ಬರೋ ಟೈಮ್.
ಓ, ಗುಂಡು ಶಬ್ದ ಕೇಳ್ತದೆ ಅಂತ.
ಇಲ್ಲ ಸರ್, ಅವ್ರ ಮೇಲೆ ಮಿಸ್ ಆಗಿ ಬಿದ್ದುಬಿಟ್ರೆ ಬಿದ್ದರೆ ನಮ್ಮ ಟಾರ್ಗೆಟ್ ಆರು ಜನ ಮಾತ್ರ.
ಅವ್ರಿಗೆ ಬಿದ್ದರೆ ಅಂತ. ಹಾಂ ಹಾಂ ಹಾಂ
ಆಮೇಲೆ ಪಂಚಾಯತಿಗೆ ಅಂದ್ಬಿಟ್ಟು ಒಂದು ಏಳೆಂಟು ಜನ ಕರ್ಕೊಂಡು ಬಂದಿದ್ದೀವಿ.
ಹಾಂ
ಇವ್ರನ್ನ ಸಪ್ರೇಟ್ ಮಾಡಬೇಕು.
ಹಾಂ
ಇವ್ರನ್ನ ಸಪ್ರೇಟ್ ಮಾಡಿ ಅವ್ರನ್ನ ಒಂದು ಆರು ಜನ ಸಪ್ರೇಟ್ ಕರ್ಕೊಂಡು ಅವನು ಕರ್ಕೊಂಡ ಮೇಲೆ ಅವ್ರ ಆರು ಜ ಅದರಲ್ಲಿ ಒಬ್ಬನ ತಪ್ಪಿಸ್ಕೊಂಡು ಮಾದೇಶ್ ಅಂದ್ಬಿಟ್ಟು ಇವಂತ ಜೀವಂತವಾಗಿರ್ತಾನೆ,
ಹಾಂ. ನಿಮ್ಮ ಹತ್ರ ಚೆನ್ನಾಗಿದ್ದಾನೆ ಈಗ?
ಚೆನ್ನಾಗಿರ್ತಾನೆ. ಅವೆಲ್ಲ ಮರೆಯಲ್ಲಿ ಮರ್ಸ್ಕೊಂಡಿದ್ದೀವಿ. ಅವ್ರು ಹಳ್ಳದಲ್ಲಿ ಇದ್ರು, ನಾವು ಅಪ್ಪಲ್ಲಿದ್ದೀವಿ, ಕಾಣಿಸಿಲ್ಲ ಅವ್ರಿಗೆ. ನಮ್ಮನ್ನ ಹೊಡೆಯಲ್ಲ ಅಂದ್ಬಿಟ್ಟು ಅವನದ್ಬಿಟ್ಟ. ಅವ್ರು ಒಂದು ಆರು ಜನ, ವೀರಪ್ಪ ಒಬ್ಬ ಏಳು ಜನ ಒಂದು ಜಾಗದಲ್ಲಿ.
ವೀರಪ್ ವೀರಪ್ಪನ್ ಇದ್ರ ಅದರಲ್ಲಿ?
ಆಮೇಲೆ ವೀರಪ್ಪನ ಅದರಲ್ಲಿದ್ದ.
ಯಾವುದ್ರಲ್ಲಿ? ನಿಮ್ಮ ನಿಮ್ಮ ಟೀಮಲ್ಲಿ
ನಮ್ಮ ಟೀಮಲ್ಲಿ ಅದ ಇವು ಸಾಯಿಸ್ತೀವಿಲ್ಲ ಸರ್, ಸಾಯಿಸೋರ ಜೊತೆಗೆ ಇರ್ತಾನೆ ವೀರಪ್ಪ ಸಂತಾನಕ್ಕೆ.
ವೀರಪ್ಪ. ಹಾಂ ಹಾಂ
ಆಮೇಲೆ ಈ ನ್ಯಾಯ ಪಂಚಾಯತ್ ಮಾಡಿದವರು ಅಷ್ಟು ದೂರದಲ್ಲಿರ್ತಾರೆ, ಇವ್ರು ಇಷ್ಟು ದೂರದಲ್ಲಿರ್ತಾರೆ. ಆವಾಗ ಇನ್ನೊಬ್ರು ಕಳಿಸ್ತೀವಿ ನಾವೇ, ಹೋಗ್ಬಿಟ್ಟು ಅಣ್ಣ ಬಾ ಇಲ್ಲಿ ಅಂತ ಕರೀತಾನೆ. ಆವಾಗ ವೀರಪ್ಪ ಏನಪ್ಪ ಅಂತಾನೆ, ಅಣ್ಣ ಬಾ ಒಂದು ನಿಮಿಷ ನಾನು ಅಲ್ಲಿ ಹೋಗಿ ಬರ್ಬೇಕಂತ. ಆಗ ವೀರಪ್ಪ ಎದ್ದು ಬರ್ತಾನೆ ಅವ್ರು ಬಿಟ್ಟು, ಅಣ್ಣ ಒಂದು ಒಂದು ಹತ್ತು ನಿಮಿಷ ಕುಂತೀರಿ ಬಂದ್ಬಿಡ್ತೀನಿ.
ಹಾಂ.
ಈ ಕಡೆ ಬಂದ ತಕ್ಷಣ ಅವ್ರು ಹೊಡೀತಿ.
ಅಂತ ಬೇರೆ ಬೇರೆ ಗ್ಯಾಂಗ್ಗಳು ಇತ್ತ
ಆಯ್ತು ಸರ್. ಆವಾಗ ನಮ್ಮೂರಲ್ಲಿ ಕೋಟೂರು ಮಹಾಜನ್ ಗ್ಯಾಂಗ್ ಅಂದ್ಬಿಟ್ಟು ಒಂದಿತ್ತು.
ಅಂತ ಎಲ್ಲ ಗ್ಯಾಂಗ್ ಅನ್ನು ಮುಗಿ
ಅವ್ರು ಒಟ್ಟು ಅವ್ರ ಫ್ಯಾಮಿಲಿ ಏಳು ಜನ
ಅಲ್ಲ, ಬೇರೆ ಗ್ಯಾಂಗ್ ಕೂಡ ಯಾವ್ದು ಇರ್ಲಿಲ್ಲ.
ಬೇರೆ ಗ್ಯಾಂಗಲ್ಲಿ ಮುಗಿಸಿಲ್ಲ ಸರ್. ರಾಜ ಅಂದ್ಬಿಟ್ಟು, ಶಮಿ ಅಂದ್ಬಿಟ್ಟು, ಶಮಿ ಅಂದ್ಬಿಟ್ಟು
ಎಲ್ ಎಲ್ಲರೂ
ಅವರು ಅವರನ್ನೆಲ್ಲ
ಎಲ್ ಎಲ್ಲ ಹಣೆ ಹೊಡೆಯವರು.
ಎಲ್ಲರೂ ಆನೆ ಹೊಡೀರಿ.
ಎಸ್ ನಮ್ಮ ಹೆಸರೇ ವೀರಪ್ಪನ್ ವೀರಪ್ಪನ್ ವೀರ ವೀರಪ್ಪ ವೀರ ಜಮ ಆಗ್ತದೆ
ಯಾರು ಹೊಡೆದ್ರು ಅದನ್ನು ವೀರಪ್ಪನ ಹೆಸರಿಗೆ ಜಮಾ ಆಗ್ತಿತ್ತು.
ಯುರೋಪನ್ ಎಷ್ಟನೇ ವರ್ಷಕ್ಕೆ ಶುರು ಮಾಡಿದ್ದ ಇದು?
ಸರ್. ಅವನು ಹದಿಮೂರು ವಯಸ್ಸಿಗೆ ಗಣ್ಣೆತ್ಬಿಟ್ನಂತೆ
ಅಲ್ಲಿವರೆಗೆ ಊರಲ್ಲೇ ಇದ್ದ ಅವನು?
ಊರಲ್ಲಿ. ಎಂಬತ್ತೊಂಬತ್ತರ ಗಂಟೆ ಇಲ್ಲೆಲ್ಲ ಬರ್ತದ.
ಇಲ್ಲೇ ಇದ್ದ ಎಂಬತ್ತೊಂಬತ್ತರವರೆಗೆ.
ಹ್ಞೂ ಯಾವಾಗ ದಿನೇಶು ಇನ್ಸ್ಪೆಕ್ಟರ್ನ ಅಟ್ಯಾಕ್ ಮಾಡ್ತಾನೋ ಜಗನ್ನಾಥ್ ಅವ್ರನ್ನ, ಆಮೇಲೆ ಮರೆ ಆಗ್ತಾನೆ. ಆಮೇಲೆ ಏನೋ ಹೋಗಿ ಪಾಳಾರ್ ಕಡೆ ಕುಂತ್ಕೊಂಡ. ಯಾರು ಪೊಲೀಸ್ ಹುಟ್ಟಿದ್ರು ಹುಡುಕೇ ಇಲ್ವಲ್ಲ, ಹುಡುಕೇ ಇಲ್ಲ. ಈಗ ನಾನು ಎಷ್ಟೇ ಕೆಲಸ ಮಾಡುವಾಗನು ಹೈಯರ್ ಆಫೀಸರ್ ಫೋನ್ ಮಾಡಿದ್ರೆ ಒಂದು ಏಳು ಜನ ಕಳ್ಸೋರು ಅವ್ರನ್ನ. ನಮ್ಮನ್ನ ಒಬ್ಬನ ಜೊತೆ, ಎಲ್ಲಂದ್ರೆ ಫಾರೆಸ್ಟ್ ವಾಚರ್ಗಳು ಒಬ್ಬರ ಜೊತೆಗೆ ದಾರಿ ತೋರ್ಸೋಕ್ಕೆ. ಅಲ್ಲಿಂದ ವೈಲೆಕ್ಸ್ ಬಂದರೆ ಎಲ್ಲಿರ್ತೀರಿ ಸರ್? ನಾವಿಲ್ ಬೆಟ್ಟ ಹೋಗ್ತಾ ಇರ್ತೀವಿ. ಇಲ್ಲಿಂದ ನಾವಿಲ್ ಬೆಟ್ಟ ಇಪ್ಪತ್ತೈದು ಕಿಲೋಮೀಟ್ರು, ನಾವಿರೋದು ಅರ್ಧ ಕಿಲೋಮೀಟ್ರಲ್ಲಿ. ಮೂರು ದಿನ, ಮೂರನೇ ದಿನ ಕ್ಯಾಂಪಿಗೆ ಬಂದ್ಬಿಡು. ವೀರಪ್ಪನ ಹಿಡಿಬೇಕಂದ್ರೆ ಹುಡುಕಿದವ್ರು ಯಾರು? ಫೈನಲಲ್ಲಿ ಅವ್ನು ನಾಲ್ಕು ಜನಕ್ಕೆ ಬಂದು ನಿಂತ್ಕೊಂಡ. ಯಾವ ಒಂದು ಸಪೋರ್ಟ್ಸ್ ಇಲ್ಲ.
ಸೇತುಕುಳಿದ್ದ
ಸೇತುಕುಳಿ ಒಬ್ಬ ಅವನು ಸೀನಿಯರು, ಚಂದ್ರೇಗೌಡ ಅವನು ಅಷ್ಟೇನು ಇದು ಇದು ತಿಳುವಳಿಕೆ, ಅವನಿಗೆ ಹೆಚ್ಚಿನ ಕಾಡಿನ ಪರಿಚಯ ಇಲ್ಲ. ಈ ಕಾಡೆಲ್ಲ ಸತ್ಯಮಂಗ ಕಾಡಲ್ಲಿ ಕುರಿ ಕಾಯ್ತಾ ಇದ್ದ, ಸತ್ಯಮಂಗಲ ಫಾರೆಸ್ಟಲ್ಲಿ.
ಎಲ್ಲಿ? ಹಾಂ ಹಾಂ, ಸತ್ಯಮಂಗಲ ಫಾರೆಸ್ಟ್.
ಹಾಂ, ಅವನು ಅವನು ಸ್ವಂತವರೇ ಸತ್ಯಮಂಗಲಂ.
ಹ್ಞೂ ಹ್ಞೂ.
ಮತ್ತು ಇವನು ಸೇತುಮಣಿ ಅಂದವನು ಅವನಿಗೆ ಯಾವುದೂ ಗೊತ್ತಿಲ್ಲ. ಆಮೇಲೆ ಇಲ್ಲೇ ಓಡಾಡ್ತಾ ಇದ್ದ. ಹೇಗೆ ಮಾರರು ಎಲ್ಲ ಕಲೆಕ್ಟ್ ಮಾಡಿ ಆವಾಗ ನಮ್ಮ ಮಧುಕರ್ ಶೆಟ್ಟಿ ಇದ್ದರು, ಚಾಮರಾಜನಗರ ಎಸ್ ಪಿ ಅಂಡ್ ಇದ್ರು ಎಸ್ ಟಿ ಎಫ್ನವರು ಮಧುಕರ್ ಶೆಟ್ಟಿ ಇದ್ರು.
ಮಧುಕರ್ ಶೆಟ್ಟರು ಇದ್ರಲ್ಲಿ. ಹಾಂ
ಮಧುಕರ್ ಶೆಟ್ಟಿ ಮಾತು ಕೇಳಿದರೆ ಬಾಡಿ ನಾಲ್ಕು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೆರವಣಿಗೆ ಬರೋದು.
ಹಾಂ
ಅವಕಾಶ ಕೊಟ್ಟಿಲ್ಲ.
ಹಾಂ.
ಅದಕ್ಕಾಗಿ ಅವ್ರು ಯಾವಾಗ್ಲೂ ತಗೊಳ್ಳಿಲ್ಲಲ್ಲ.
ಯಾವುದು ಬೇಡ ಅಂದ್ಬಿಟ್ಟು ಅಮೇರಿಕಾ ಹೋದರು.
ಹ್ಮ್.
ನಮ್ಗೆ ಒಂದೊಂದು ಲಕ್ಷ ದುಡ್ಡು ಕೊಡ್ದು ಅದನ್ನು ಇಸ್ಕೊ.
ಪಾಪ
ನಮ್ಮನ್ನು ಒಂದು ಮೂರು ಜನ ಬಹಳ ಹತ್ತಿರದಿಂದ ಇಟ್ಕೊಂಡಿದ್ರು.
ಮಧುಕರ್ ಶೆಟ್ರು.
ಮಧುಕರ್ ಶೆಟ್ಟರು ಇಸ್ಕೋಬೇಡಿ ಅಂದ್ಬಿಟ್ಟು ನಾನೇ ಕೊಡ್ತೀನಿ ನಿಮಗೆ ಅಂದರು.
ಹಾ, ಮಧುಕರ್ ಶೆಟ್ಟಿ ಜೊತೆ ನಿಮ್ ಪರಿಚಯ ಆಯ್ತಾ?
ಒಳ್ಳೆ ಜೀಪೆಲ್ಲ ತಗೊಂಡು ಗುದ್ಬಿಡ್ತಾರೆ ಮಧುಕರ್ ಶೆಟ್ಟಿ
ಯಾರು?
ಏನದು, ಏನ್ ಕತೆ ಅದು?
ಸರ್. ಅವನು ಕನ್ಫರ್ಮ್ ನಮ್ಮ ಕರ್ನಾಟಕ ರಾಜ್ಯದ ಒಳಗಡೆ ಡೆತ್ ಆಗ್ಬಿಟ್ಟು ಅವನದು ನಮ್ಗೆ ಕನ್ಫರ್ಮ್ ಆಗಿದೆ, ಎಂಬತ್ತು ಪರ್ಸೆಂಟ್ ಕನ್ಫರ್ಮ್ ಆಗ್ಬಿಟ್ಟು. ಸಾಹೇಬರಿಗೆ ಮೆಸೇಜ್ ಕೊಡ್ತೀವಿ ಅಂದ್ಬಿಟ್ಟು ಒಬ್ರು ದಫೇದಾರ್ ಇದ್ರು ಎಸ್ ಟಿ ಎಫ್ ಅಲ್ಲಿ, ಅವ್ರು ಮೈಸೂರವರು. ನಾವು ಹೋಗಿ ಅವ್ರು ಅವ್ರು ಅಲ್ಲಿಂದ ಅವ್ರಿಗೆ ಮೆಸೇಜ್ ಕೊಡೋರು. ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಎಸ್ ಪಿ ಸಾಹೇಬ್ರು ಎಲ್ಲಿದ್ರಲ್ಲ ಮೆಸೇಜ್, ಇದು ಯಾವುದು ವಾಕಿ ಮೆಸೇಜ್ ಇಲ್ಲ, ಮೊಬೈಲ್ ಮೆಸೇಜ್. ಅವರು ಅದು ಬಂದ್ಬಿಟ್ಟಿದ್ದಾರೆ. ಇವ್ರು ತಮಿಳ್ನಾಡವ್ರು ಇವ್ರ ಆಟ ಪಾಠ ನೋಡಿದ್ರೆ ನಮಗೆ ಬಗಲ ಅನುಮಾನ. ಪಟಾಕಿಲ್ಲ ಬಾಕ್ಸಲ್ಲಿ ಬರ್ತಾ ಅದು ಏನಂತ ಕೇಳಿದ್ರೆ ಬೇರೆ ಬೇರೆ ಸ್ವಲ್ಪ ರೇಷನ್ ಅದು ಇದು ಅಂತಾರೆ. ಆ ಇದು ಮೇಲ್ಗಡೆ ಸ್ಟಿಕ್ಕರ್ ಅಡ್ಡಿ ಇದೆಯಲ್ಲ, ಪಟಾಕಿ ಸ್ಟಿಕ್ಕರು, ಇದೆಲ್ಲ ಯಾಕೆ ಬರಬೇಕು? ಪಟಾಕಿ ಆರಿಸ್ಬಾರ್ದು ಆದೇಶ. ಯಾರು ಸತ್ರನ ಅಗಲೊತ್ತಲ್ಲಿ ಎತ್ತು ಬಿಡಬೇಕು, ಈ ತಪ್ಪೆ ಗಿಪ್ಪೆ ಬರ್ಸೋದು ಎಲ್ಲ ಅಗಲತ್ತಲ್ಲಿ ಮುಡ್ಸ್ಕೋಬೇಕು. ಆಮೇಲೆ ಇದು ಮೈಕ್ ಸೆಟ್ ಇಡಬಾರ್ದು, ರೇಡಿಯೋ ಗಿಡಿಯೋ ಏನು ಕಟ್ಬಾರ್ದು, ಈ ಥರ ಎಲ್ಲ ಇದಿರುವಾಗ ಇವರು ಇದೆಲ್ಲ ಏನು ಮಾಡ್ತಾರೆ ಸಾಹೇಬರಿಗೆ ಹೇಳಿದ್ರು, ಸಾಹೇಬರು ಒಳಗಡೆ ನುಗ್ಗಕ್ಕೆ ಕಾಡೊಳಗಡೆ ನುಗ್ಗಿದ್ರೆ ಖಂಡಿತ ಬಡಿಯುತ್ತೆ.
ಎಲ್ಲಿ ಒಳಗೆ ನುಗ್ಲಿಕ್ಕೆ? ಇಲ್ಲಿ ಸತ್ತದ್ದು ಇಲ್ಲೇ ಸತ್ತಿದ್ದವರು.
ಇಲ್ಲೇ ಸರ್
ಎಲ್ಲಿ ಸತ್ತೋಗಿದ್ದ?
ಯಾಕೆ ಯಾಕೆ ಬಿಡ್ಲಿಲ್ಲ?
ಜಂಟಿ ಕಾರ್ಯಾಚರಣೆ ಅಲ್ಲ, ನೀವು ತಾಳ್ಮೆಯಿಂದ ಇರಿ, ನಾ ಆಪ್ರೇಷನ್ ಹೆಂಗೆ ಶಿಕ್ಷೆ ಮಾಡಿಬಿಡ್ತೀನಿ, ಜಂಟಿ ತಾನೆ, ಏನು ತೊಂದರೆ ಇಲ್ಲ ಮಾಡಿಬಿಡ್ತೀನಿ.
ಹೌದು. ಹಾ ಹಾ ಹೌದು.
ನಮ್ಮ ಕಡೆ ಬಂದ್ಬಿಟ್ಟವನೆ ತಮಿಳ್ನಾಡು ಕಡೆಗೆ ಅವರು. ಇಲ್ಲ ಯಾರೋ ವಿಸ ಕೊಟ್ಟರೆ ಏನು ಕೊಟ್ಟರೆ ಹೋಟೆಲ್ ಸಾಯಿಸ್ಬಿಟ್ಟು, ಇಲ್ಲಾಂದ್ರೆ ನಾಲ್ಕು ಜನ ಹೆಂಗೆ ಸರ್ ಸಾಯಿಸಾಕೈತೆ ಒಂದೇ ಅದರಲ್ಲಿ.
ನಾಲ್ಕು ಜನ ಒಂದೇ ಸ್ಪಾಟಲ್ಲಿ ಬಿದ್ದಿದ್ರಾ?
ಹಾಂ ಹಾಂ
ಸತ್ತೋಗಿದ್ರಾ?
ಮತ್ತೆ ಹೇಗೆ ಸಾಯಿಸಿದೆ?
ಸೈನೆಟ್ ಗಿನೆಟ್ ಕೊಟ್ಟಿರ್ಬೇಕು ಸರ್, ಸೈನೆಟೇ ಇಲ್ಲಾಂದ್ರೆ ಸಾಯಿ ಫುಡ್ಡಲ್ಲಿ, ಇಲ್ಲಾಂದರೆ ಪಾಲ್ಕೋಡ್ಗೆ ಅವನು ಆಂಬುಲೆನ್ಸ್ ಹತ್ಕೊಂಡು ಹೋಯ್ತಾನೆ, ಇವರೊಳಗೆ ಗುಂಡಾರಿಸ್ಬಿಡ್ತಾರೆ.
ಏನೋ ಫುಡ್ ಫುಡ್ಡಲ್ಲಿ ಕೊಟ್ಟಿರೋದು.
ಮೂವತ್ತಾರು ವರ್ಷ ಅವನು ಅಷ್ಟು ಚೆನ್ನಾಗಿ ಇವರು ಒಳಗಡೆ ಇವ್ರಿಗೆ ಎಲ್ಲ ಕಣ್ಣಲ್ಲಿ ಬೆರಳ್ಬಿಟ್ಟು ಅಲ್ಲಾಡಿಸ್ಬಿಟ್ಟಿದ್ದ ಸುಳ್ಳು.
ವಿಶೇಷವಾದ ಯಾವತ್ತಾದ್ರೂ ಆನೆಗಳು ದೊಡ್ಡ ದೊಡ್ಡದು ನೋಡಿದ್ದು ನೆನಪಿದೇನೆ ಕಾಡಲ್ಲಿ?
ಹಾಂ ನೋಡಿರ್ತೀವಿ ಸರ್, ಆನೆಗಳು ಗಂಡಾನೆಗಳು ದೊಡ್ಡ ಆನೆಗಳು ಇದೆ ಇಲ್ಲ, ಬಲವಾದ ಆನೆಗಳು
ಅದು ಒಂದು ಹಿಂಡಲ್ಲಿ ಹೋಗುವಾಗ ನೀವು ಒಂದಕ್ಕೆ ಹೊಡೆದ್ರೆ ಉಳಿದದ್ದು ನಿಮ್ಮ ಮೇಲೆ ಬರುದಿಲ್ಲ, ಅದು ಬರಲ್ಲ, ಓಡುತ್ತೆ ಎಲ್ಲ.
ಬರಲ್ಲ ಸರ್. ಕೆಲವು ಟೈಮ್ ಬರ್ತದೆ, ಅಟ್ಯಾಕ್ ಮಾಡ್ತದೆ ನಮ್ಮನ್ನ.
ಹಾ ಹಾ
ಆವಾಗ ನಾವು ಬಿದ್ದು ಓಡ್ತೀವಿ, ಓಡಿ ಗ್ಯಾಪ್ ಸಿಕ್ಕುವಾಗ ತಿರುಗಿ ಹೊಡೆದು ಬಿಡ್ತೀವಿ.
ನಿಮ್ಮ ಮೇಲೆ ಅದು ಅಟ್ಯಾಕ್ ಮಾಡಿ ಯಾರನ್ನು ಸಾಯಿಸಿದ್ದದು ಏನಿಲ್ಲ.
ಏನಿಲ್ಲ, ಒಬ್ಬನು ಓಡಿಸ್ಕೊಂಡು ಹೋದ್ರೆ ಇನ್ನೊಬ್ಬ ಈಗ
ನೀವು ಬಂಡೀಪುರ ನಾಗರಹೊಳೆ ತಲುಪಿಲ್ಲ, ಆ ಆ ಏರಿಯಾಕ್ಕೆ ಹೋಗಿಲ್ಲ?
ಹೋಗಿ ಹೋಗಿರ್ತೀವಿ ಸರ್, ಹೋಗಿ
ಅಲ್ಲಿಗೂ ಹೋಗಿದ್ರಾ? ಹಾಂ ಹಾಂ. ಯಾಕೆಂದರೆ ಅದ್ರ ಪಕ್ಕ ಕೇರಳ ಬಾರ್ಡ್ರ್ ಇದೆಯಲ್ಲ.
ಕೇರಳ ಕಡೆ ಹೋಗಿರ್ತೀವಿ.
ಹಾಂ, ಅಲ್ಲೂ ಹೊಡೆದಿರಿ, ಕೇರಳ ಬಾರ್ಡ್ರಲ್ಲೂ ಹೊಡೆದಿರಿ
ಹ್ಞೂ ಹೋಗ್ತೀವಿ.
ವೀರಪ್ಪನ್ ನಂತರ ಯಾರು ಆ ರೀತಿ ಹೊಡೆಯಲಿಕ್ಕೆ ಗ್ಯಾಂಗ್ಗಳು ಬಂದೇ ಇಲ್ವಾ ಕಾಡಲ್ಲಿ?
ಆ ಮಟ್ಟಕ್ಕೆ ಬರೋಕ್ಕೆ ಯಾರಿಲ್ಲ ಸರ್.
ಅಲ್ಲ, ಆದ್ರೂ ಅಲ್ಲಲ್ಲಿ ಇರ್ತಾರ.
ಇರ್ತಾರೆ ಸರ್ ಅವ್ರು ಅಲ್ಲಿಗೆ. ಈಗ ಗೋಪಿನಾಥ ಅಂದ್ರೆ ಗೋಪಿನಾಥ ಒಳಗಡೆ ಮಾತ್ರ ಮಾಡಿಸ್ಕೊಳ್ಳೋದು. ಅಷ್ಟೊಂದು ಲಾಂಗ್ ಡಿಫ್ರೆನ್ಸಲ್ಲಿ ಹೋಗಿ ವ್ಯವಸ್ಥೆ ಮಾಡೋ ವ್ಯವಹಾರ ಮಾಡೋರಿಲ್ಲ.
ಅವ್ರು ಹೊಡೆದಿದ್ರಲ್ಲಿ ಅಲ್ಲಿ ಅಲ್ಲಿ ಕಾಡಲ್ಲಿ ಇದ್ದದ್ದು ಅಲ್ಲೇ ಇದೆ ಅಂತ ಎಲ್ಲ ಹೇಳ್ತಾರಲ್ಲ, ಅದು ಇದನ್ನ ಯಾರು ಎತ್ಬಿಟ್ರು?
ಇಲ್ಲ ಸರಿ ಎತ್ಬಿಟ್ರು ಅವ್ರು, ವೀರಪ್ಪನೇ ಎತ್ಬಿಟ್ಟ.
ಫಾರೆಸ್ಟ್ನವರು. ಹಾ,
ಹ್ಞೂ
ಅಲ್ಲ. ಈಗ ಪರ್ಸಿರು ಅವಾಗ ಎಷ್ಟೋ ಪೇಪರಲ್ಲಿ ನಾವು ಓದಿದ್ದು ಕೋಟಿಗಟ್ಟಲೆ ಹಣ ಬಂತು ಅಂತ.
ಹ್ಞೂ ಹೌದು ಸರ್. ಹಾಂ
ಆ ಹಣ ಎಲ್ಲ ಟೈರ್ ಒಳಗೋ ಇಲ್ಲ ಟ್ಯೂಬ್ ಇಟ್ಟು ಕಾಡೊಳಗೆ ಇಟ್ಟಿದ್ದು ಇನ್ನೂ ಕಾಡಲ್ಲೇ ಇದೆ ಅಂತಾರೆ. ಇಲ್ಲ ಅದು ಎಲ್ಲ ಹೋಯ್ತಾ ಹಣ ಹೊರಗಡೆ?
ಸೊ ಹೊರಗಡೆ ಒಂದು ಅರ್ಧ ಭಾಗ ಹೋದ್ಬಿಟ್ಟು ಕಾಣ್ತದೆ, ಅರ್ಧ ಭಾಗ ಕಾಡಲ್ಲಿ ಇದೆ.
ಇನ್ನೊಂದು ಅರ್ಧ ಕಾಡಲ್ಲೇ ಬಾಕಿ ಆಯ್ತಾ? ಅಲ್ಲ ಅದು
ಒಟ್ಟು ಇದು ಬಂದು ಕೊಟ್ಟಿರೋ ಪೇಮೆಂಟಲ್ಲಿ ಏಜೆಂಟ್ಗಳು ಬಂದ್ರಲ್ಲ, ಇವರು ಒಂದು ಅರವತ್ತು ಪರ್ಸೆಂಟ್ ಹೊಡೆದ್ಬಿಟ್ರು.
ಹಾಂ, ಅವ್ರು ಹೊಡೆದ್ರ ಹಾಂ ಹಣನ?
ಅವರೆಲ್ಲ ಇವತ್ತು ಹೀರೋಗಳಾದರು.
ಹಾಂ,
ಒಂದು ನಲ್ವತ್ತು ಪರ್ಸೆಂಟ್ ಇವನ ಕೈಗೆ ಹೋಗಿತ್ತು.
ಹ್ಞೂ.
ಇವನೊಂದು ಇಪ್ಪತ್ತು ಪರ್ಸೆಂಟ್ ಪೇಮೆಂಟ್ ಕೊಟ್ಬಿಟ್ಟು ಅದು ಇಪ್ಪತ್ತು ಪರ್ಸೆಂಟ್ ಕಾಡೊಳಗೆ ಇಟ್ಬಿಟ್ಟು ಎತ್ತಕ್ಕಾಗಿಲ್ಲ. ಅದು ಹಾಗೆ
ಕೊನೆಗೆ ವೀರಪ್ಪನ ಶ್ರೀಲಂಕಾಕ್ಕೆ ಹೋಗುವ ಏನೋ ಪ್ಲಾನ್ ಇತ್ತಂತೆಲ್ಲ, ಅದು ನಿಜ?
ಸರ್. ಅದೇ ಈ ತಮಿಳ್ನಾಡಿನವ್ರು ಏನೋ ಇಲ್ಲ ಸರ್, ಈ ತಮಿಳ್ನಾಡಲ್ಲಿ ಇರ್ತಾರೆ ಯಾರೋ ಒಬ್ಬರು, ಅವ್ರ ಜೊತೆಗೆ ಸೇರಿಕೊಂಡು ವ್ಯವಸ್ಥೆ ಮಾಡ್ತಾ ಇದ್ದನಂತೆ, ಅದು ಆಗಿಲ್ಲ.
ಹಾ ಹಾ ಹ್ಮ್ ಹ್ಮ್
ಆಗ ಅಲ್ಲಿ ಸನ್ನಿವೇಶ ಬೇರೆ ಆಗ್ಬಿಡ್ತಲ್ಲ ಶ್ರೀಲಂಕಾನ, ಇವನೇ ಎಲ್ಲಿ ಅಲ್ಲಿಗೆ ಹೋಗೋದು.
ನೀವು ಇಲ್ಲಿ ವೀರಪ್ಪನ್ ನೀವು ಏನಾರ ಬರೀ ಫ್ರೆಂಡಾ, ಇಲ್ಲ ನೀವು ನೆಂಟರುಗಳ, ಇಲ್ಲ ನೀವು ಅವರು ಎಲ್ಲ ಒಂದೇ ಕಮ್ಯುನಿಟಿಯವರ?
ಇಲ್ಲ ಸರ್, ನಾನು ಬೇರೆ ಕಮ್ಯುನಿಟಿ, ಅವನು ಬೇರೆ.
ಅವ್ರು ಬೇರೆ. ಅವ್ರಿಗೆ ನಿಮ್ಗೆ ಇಲ್ಲಿ ರಿಲೇಷನ್ಶಿಪ್ ನೆಂಟಸ್ತಿಗೆ ಏನು ಇರಲಿಲ್ಲ?
ಇರ್ತಾರೆ ಸಿ ಇರ್ತಾರೆ ಚಿಕ್ಕಪ್ಪನ ಮಕ್ಕಳು.
ನೀವು ನೀವು ಯಾವ
ನಿಮಗೆ ನಿಮಗೆ ನಿಮಗಿಲ್ಲ, ನೀವೇ ಬೇರೆ. ಅವಾಗೆಲ್ಲ ಅವನು ಅವ್ರು ಚಿಕ್ಕ ಈ ವೀರಪ್ಪನ್ ಚಿಕ್ಕದ್ರಿದ್ದಾಗ ನೀವೆಲ್ಲ ಒಟ್ಟಿಗೆಲ್ಲ ಸೇರ್ಕೊಂಡು ಆಟ ಆಡೋದು, ಈಜು ಹೊಡಿಯೋದು, ನದಿಯಲ್ಲಿ ಎಲ್ಲ ಇತ್ತ, ಮೀನು ಹಿಡಿಯೋದು ಅದೆಲ್ಲ ಇತ್ತು.
ಹಾಂ
ಆಮೇಲೆ ಅವನು ಕಾಡಿಗೆ ಬಿದ್ದ ಮೇಲೆ ಅವನ ಜೊತೆ ಸೇರ್ಕೊಂತೀರಿ.
ಸರಿ ಸರಿ
ಆಮೇಲೆ ನಮ್ಮ ಶ್ರೀನಿವಾಸರು ನಿಮ್ಮ ಮನ ಪರಿವರ್ತನೆ ಮಾಡಿ ನಿಮ್ಮನ್ನು ಸರೆಂಡರ್ ಮಾಡಿಸ್ತಾರೆ.
ಮಾಡಿ ಮಾಡಿಸ್ತಾನೆ ಸರ್. ನಾವು ಒಂದು ಇಪ್ಪತ್ತು ಎರಡು ಜನ ಸೀನಿಯರ್ ಸಾಹೇಬ್ರ
ಇಲ್ಲ ಅಂದರೆ ನೀವು ವೀರಪ್ಪನ ಜೊತೆನೇ ಇರ್ತಿದ್ರಿ,
ಸ ಸತ್ತೋಗ್ಬಿಡ್ತಾ ಇದ್ವಿ.
ಸತ್ತೋಗ್ತಿದ್ರಿ.
ಸತ್ತೋಗ್ಬಿಡ್ತಾ
ಹ್ಞೂ
ಇಪ್ಪತ್ತೆರಡು ಜನ ಸರೆಂಡರ್ ಮಾಡಿದ್ರು ಅವರು.
ಹಾಂ ಸರ್ ಸಾಹೇಬ್ರ ಸರ್ ಸರ್ ಕೆಲವರು ಸತ್ತೋದ್ರು, ಕೆಲವರು ತಮಿಳ್ನಾಡು ಕಡೆ ಇರ್ತಾರೆ, ಕೆಲವೊಂದು ಜನ ಇಲ್ಲಿರ್ತಾರೆ.
ಅವರೆಲ್ಲ ಇಪ್ಪತ್ತೆರಡು ಜನ ಎಲ್ಲಿದ್ದಾರೆ ಈಗ? ಹಾ ಹಾ
ಸಾಹೇಬ್ರ ಹತ್ರ ಸರೆಂಡರ್ ಆದವ್ರು ಯಾರಿಗೆ ಏನು ತೊಂದರೆ ಆಗಿಲ್ಲ.
ಹ್ಮ್
ಅವ್ರು ಹೋದ್ಮೇಲೆ ನಮ್ಮ ಸ್ವಂತ ಖರ್ಚಲ್ಲಿ ನಾವು ಮಾಡಿ ಹೊರ,
ಹ್ಞೂ ಹ್ಞೂ
ಇಲ್ಲದಿದ್ರೆ ಅವರೇ ನೋಡ್ಕೊಳ್ತಾ ಇದ್ರು.
ಇಲ್ಲಾಂದ್ರೆ ಅವ್ರಿಗೆ ನೋಡು.
ಸರ್ಕಾರ ಆಮೇಲೆ ನಿಮ್ಗೆ ಏನು ಹೆಲ್ಪ್ ಮಾಡಲಿಲ್ಲ?
ಏನು
ಶ್ರೀನಿವಾಸಗೂ ಅದಕ್ಕೆ ಅವನು ತಲೆ ಕಡ್ದ.
ಸರ್, ಇದು ಬಂದು ದೇವಸ್ಥಾನ, ದೇವಸ್ಥಾನ ಮುಂದ್ಗಡೆ ನಿಂತ್ಕೊಂಡು ಸತ್ಯವನ್ನು ಮಾತ್ರ ಮಾತಾಡಬೇಕು, ಸುಳ್ಳು ಸುಳ್ಳು ಮಾತಾಡಬಾರ್ದು.
ಹಾಂ, ಅದು ಸುಳ್ಳು. ಹೌದು.
ಯಾಕಂದ್ರೆ ನಾನು ಏನು ಹೇಳಿದ್ರಲ್ಲ ಅದನ್ನ ನೀವು ವಿಡಿಯೋ ಮಾಡ್ಕೊಂಡು ಹಾಕ್ತೀರಿ.
ಹಾಂ
ಅವ್ರ ಸಾಹೇಬ್ರು ಆ ಥರ ಒಂದು ಮನೋಭಾವನೆ ಇದ್ದಿದ್ರೆ ಅವ್ರ I F S, ಅವ್ರ ಕಂಡೀಷನ್ ಮೂರು ಸರ್.
ಹಾಂ, ಅದೇ.
ಫ್ಯಾಮಿಲಿ ಲಗ್ನ ಇಲ್ಲದ ಹುಡುಗಿನ ಲಗ್ನ ಇಲ್ಲದ ಹುಡುಗ ಯಾರು ನೋಡೋದು ನಗದಾಡೋದು ಇರಬಾರ್ದು. ಎರಡನೇದು ಎಣ್ಣೆ ಕುಡಿಬಾರ್ದು.
ಹ್ಞೂ.
ಮೂರನೇದು ಬೀಡಿ ಸೇಯಬಾರ್ದು. ಇದಕ್ಕೆ ಅವಕಾಶವೇ ಇಲ್ಲ ಅವ್ರ ಹತ್ರ.
ಮತ್ತು ವೀರಪ್ಪನ್ ಇವ್ರನ್ನ ಇವರು ಇವ್ರನ್ನ ಹೊಡೆ ಹೊಡೆಯೋ ಕಾರಣ ಏನು?
ದೇವ್ರ ಮೇಲೆ ಆಣೆ ಸುಳ್ಳು ಸರ್. ಈಗ
ಅಲ್ಲ, ಅವನು ಯಾವಾರಕ್ಕೆ ಅಡ್ಡ ಬಂದರು ಅಂತಲ್ಲ?
ಇಲ್ಲ ಇಲ್ಲ ಸರ್, ಅವ್ನು ಬೆಂಗಳೂರಲ್ಲಿ ಹಿಡಿದು ಕೊಡ್ತಾರಲ್ಲ ಅದೊಂದು ಹುಚ್ಚಾಟ ಅವನಿಗೆ.
ಹಾಂ ಹಾಂ
ಮತ್ತು ತಪ್ಪು ತಪ್ಪಾಗಿ ಹೋಗಿ ಹೇಳೋದು. ಈಗ ನೀವು ಬೆಂಗಳೂರಿಂದ ಬಂದಿರ್ತೀರಿ, ನಾನು ಏನು ಹೇಳ್ತೀನಿ ಅದನ್ನ ನೀವು ಒಪ್ಕೊಳ್ತೀರಿ. ಶ್ರೀನಿವಾಸ ಸಾಹೇಬರು ಇಲ್ಲ ಸರ್ ಮಾಡಿದ್ರು ಅಂದರೆ ಓದ್ತೀರಿ.
ಹ್ಞೂ
ಹಂಗೆ ಇವನು ಕಾಡೊಳಗಡೆ ಹೋಗಿ ತಪ್ಪು ತಪ್ಪಾಗಿ ಹೇಳೋದು ಅವನಿಗೆ.
ಹ್ಞೂ
ಕಾಡೊಳಗಡೆ ಇರೋನಿಗೆ ಏನು ಗೊತ್ತು, ಹೇಳಿದೆಲ್ಲ ನಿಜ ಎಂದು ಒಪ್ಕೊಳ್ತಾನೆ.
ಹ್ಞೂ.
ಒಟ್ಟಾರೆಯಾಗಿ
ಈಗ ನಿಮ್ಗೇನಾರ ಅಷ್ಟೊಂದು ಆನೆ ಹೊಡೆದ್ನಲ್ಲ, ಹೊಡಿಬಾರ್ದಿತ್ತು ಅಂತ ಏನಾರ ಒಂದು ಮನಸ್ಸಲ್ಲಿ ಬೇಜಾರಾಗುತ್ತಾ?
ಬೇಜಾರ
ಹಾಂ, ಇಲ್ಲ ಅದೇ ಆನೆ ಸಾಯತಿಗೆ ಒದ್ದಾಡೋದು, ಕಿರ್ಚಾಡೋದು, ಅದು ಪದೇ ಪದೇ ನಿಮ್ಮ ನೆನಪಿಗೆ ಬರ್ತದಾ?
ಬರ್ತದೆ.
ಬರುತ್ತಾ?
ಅದೇ ಆದರೆ ಮನುಷ್ಯನಾಗಿ ಹುಟ್ಟವನು ಅಂತ ತಪ್ಪುಗಳನ್ನ ಮಾಡಬಾರ್ದು.
ಪಶ್ಚಾತ್ತಾಪ ಪಡ್ತಾ ಇದ್ದೀರಿ? ಮಾಡಬಾರ್ದು.
ಇನ್ನೊಬ್ಬನ ಒಂದು ಅಕ್ಕಿನೂ ಕೂಡ ಜೀವ ತೆಗೆಯೋದು ತಪ್ಪು. ಅದು ಅನುಭವಿಸಿ ಬಂದ ಮೇಲೆ ಗೊತ್ತಾಯ್ತು. ಇವತ್ತು ನನ್ನ ಆರೋಗ್ಯನೂ ಹೋಯ್ತು, ಆಸ್ತಿ ಹೋಯ್ತು. ಆದರೆ ಏನೇ ಮಾಡಿದ್ರು ನಮ್ಮ ಮುಂದೆ ಏನು ಒಂದು ಹತ್ತು ಪೈಸೆ ಸಂಪಾದನೆ ಮಾಡೋ ತಾಕತ್ತಿಲ್ಲ. ಹೆಂಗಸರುಗಳು ದುಡಿದು ನಮ್ಗೆ ಅನ್ನ ಹಾಕ್ತಾರೆ.
ನೀವು
ಅದು ಮನಸ್ಸಿಗೆ ಆತ್ರ ಭಾವನೆ ಎಲ್ಲ ಬರ್ತದೆ.
ಅದು ಅದು ಆ ಆನೆ ಸಾಯಿಸಿದ್ದು ಅವು ಎಲ್ಲ.
ಹಾಂ, ನಾವು ಹಿಂಗೆಲ್ಲ ಒಂದು ಕೆಟ್ಟವನು ಸಹವಾಸ ಮಾಡಿದ್ದಕ್ಕೆ ನನಗೆ ಈ ಒಂದು ಗತಿ ಬಂತಲ್ಲ.
ಹ್ಞೂ ಹ್ಞೂ
ಆದರೆ ದೇವ್ರ ಶಿಕ್ಷೆ ಕೊಟ್ಟವನೆ, ಅದು ನಾವು ಅನುಭವಿಸ್ಲೇಬೇಕು. ನಾಳೆ ಸತ್ರನೂ ಒಳ್ಳೆ ಸಾವು ಸಾಯೋಕ್ಕಾಗಲ್ಲ, ಅನರ್ಥವಾಗಿ ಸಾಯ್ಬೇಕು.
ಹ್ಞೂ ಹ್ಞೂ
ನಾವು ಮಾಡಿರೋ ದುರಾಕಾರಕ್ಕೆ ದೇವರು ಒಂದು ಶಿಕ್ಷೆ ಕೊಟ್ಟೇ ಕೊಡ್ತಾನೆ.
ಹ್ಞೂ ಹ್ಞೂ
ನಾವು ಎಷ್ಟೇ ದೇವರಲ್ಲಿ ಬೇಡ್ಕೊಂಡ್ರು ಅದಕ್ಕೂ ಶಿಕ್ಷೆ ಇದೆ, ಈಗಲೂ ಕೊಡ್ತಾವ್ರೆ.
ಹ್ಞೂ
ಆನೆಗಳನ್ನ ಪ್ರೀತಿಸ್ಬೇಕು, ಬದುಕಿಸ್ಬೇಕು. ಕೊನೆಯದಾಗಿ ಹೇಳ್ತೀರಾ ಮಾಲಿಂಗಮ್ಮ ಅವರೇ?
ಖಂಡಿತ ಸರ್, ನಮ್ಮ ಕಾಡಿಗೆ ನಮ್ಮ ಆನೆಗಳು ಮಾತ್ರ ಅಲ್ಲ, ಪ್ರತಿ ಒಂದು ವನ್ಯಜೀವಿಗಳನ್ನು ರಕ್ಷಣೆ ಮಾಡಬೇಕು, ಕಾಪಾಡಬೇಕು. ವೀರಪ್ಪನ ಸಹಚರನಾಗಿ ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷ ಅವನ ಜೊತೆಗಿದ್ದು ಯಾವ ಒಂದು ಅಕ್ಕಿ
ಸಹಚರನಾಗಿ.
ನೀವೀಗ ನೀವೇ ನೀವೀಗ ಮಾತಾಡ್ತಾ ಇರೋದು ವೀರಪ್ಪನ್ ಸಹಚರಣೆಗೆ ಅಲ್ಲ, ಶ್ರೀನಿವಾಸ್ ಅವರ ಅನುಯಾಯಿಯಾಗಿ ಅಲ್ವಾ?
ಪಕ್ಕಿಯನ್ನು ಕೂಡ
ಹಾ, ಶ್ರೀನಿವಾಸ್ ಅವರ ಅನುಯಾಯಿಯಾಗಿ ನೀವು ಮಾತಾಡ್ತಾ ಇರೋದು. ನಿಮ್ಮ ಮನ ಪರಿವರ್ತನೆ ಅವ್ರ ಕಾರಣ.
ಅವ್ರ ಕಾರಣ ಆ ಥರ ಒಂದು ಅಕ್ಕಿ ಪಕ್ಕಿನೂ ಕೂಡ ಸಾಯಿಸಬಾರ್ದು.
ಹಾ.
ಎಲ್ಲ ನಮ್ಮ ಆಸ್ತಿ, ಎಲ್ಲ ನಮ್ಮ ಸಂಪತ್ತು. ಈಗ ಒಂದು ಆರಪ್ಪ ಬರ್ತಾರೆ, ಮೂರು ವರ್ಷ ಇರ್ತಾರೆ, ಹೋಗ್ಬಿಡ್ತಾರೆ ಇನ್ನೊಂದು ಕಡೆ. ಈ ಕಾಡು ಯಾರು ನಂದು, ಇಲ್ಲಿ ಹುಟ್ಟದೆ ಬೆಳೆದೆ ಇಲ್ಲೇ ಸಾಯ್ತೀನಿ, ಇಲ್ಲೇ ಹುತ್ತಾಕ್ತಾರೆ ಇಲ್ಲೋ ಸರ್? ಈಗ ನಮ್ಮ ಅಪ್ಪ ಇಲ್ಲಿ ಹುಟ್ಟಿದ್ರು ಬೆಳೆದ್ರು ಸತ್ರು ಇಲ್ಲೇ ಹುತ್ತಾಕ್ತರು.
ಕರೆಕ್ಟು.
ನಮ್ಮ ತಾತ ಇಲ್ಲಿ ಹುಟ್ಟಿದ್ರು ಬೆಳೆದ್ರು ಸತ್ರು ಇಲ್ಲೇ ಹುತ್ತಾಕ್ತರು. ಬೇರೆ ಯಾವ ಅಧಿಕಾರಿ ಇಲ್ಲೂ ಹುತ್ತಾಕಲ್ಲ. ಅದರಿಂದ ಈ ಸಂಪತ್ತನ್ನು ಕಾಪಾಡುವ ಜವಾಬ್ದಾರಿ ಸಾರ್ವಜನಿಕರು.
Thank you.